ನಗರದ ಆರಾಧ್ಯ ದೈವ ಶಾಂತೇಶ್ವರನ ಸ್ಮರಣೆ ಮಾಡಿ ಸ್ವಂತ ಶ್ರೇಷ್ಠರಾಗಿರ್ತಕ್ಕಂಥ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಸ್ಮರಿಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ, ಈಗ ತಾನೇ ಮಾತನಾಡಿರ್ತಕ್ಕಂಥ ವಿಧಾನ ಪರಿಷತ್ನ ಸದಸ್ಯರು ಆತ್ಮೀಯರಾದ ಸುನೀಲ್ ಗೌಡ ಪಾಟೀಲ್ರೇ, ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಆಹ್ವಾನಿತರಲ್ಲಿ ಕೂಡಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಪ್ರತಿನಿಧಿಗಳೇ, ಮಾಧ್ಯಮದ ಗೆಳೆಯರೇ, ಆತ್ಮೀಯರೇ, ನಾನು ಸುಮ್ಮನೆ ಗಮನಿಸ್ತಾ ಇದ್ದೆ ಈ ಸಭೆ ಉದ್ದೇಶ ಏನು, ಆಯೋಜನೆಯ ಮೂಲ ಸ್ವರೂಪ ಏನಂತ ಹೇಳಿ. ಈ ದೇಶದ ಸ್ವಾತಂತ್ರ್ಯದ ನಂತರ ಗ್ರಾಮಗಳ ಅಭಿವೃದ್ಧಿ ಆಗಲಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರ ಆ ಚಿಂತನೆಗೆ ಈ ಪಂಚಾಯತ್ ರಾಜ್ಯ ಸಂಸ್ಥೆ ಹೊಸ ಸ್ಪರ್ಶವನ್ನ ನೀಡುವುದನ್ನ ಈ ದೇಶದ ಇತಿಹಾಸ. ಹಾಗೆ ಪಶ್ಚಿಮ ಬಂಗಾಳದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಜ್ಯೋತಿ ಬಸು ಅವ್ರನ್ನ ನೆನಪಿಸಬೇಕಾಗ್ತದೆ ನಾವೆಲ್ಲ. ಅವರ ಆ ವಿಶೇಷ ಚಿಂತನೆಯಿಂದ ಕಮ್ಯುನಿಸ್ಟ್ ಕ್ರೀಡಾ ರೀತಿಯಲ್ಲಿ ಆ ಕ್ರೀಡರಿಗೆ ಬೆಳವಣಿಗೆ ರೂಪದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಹೊಸ ಸ್ಪರ್ಶವನ್ನು ನೀಡತಕ್ಕಂಥ ಇತಿಹಾಸ ನಾವೆಲ್ಲ ಗಮನಿಸಿದ್ದೀವಿ. ಅಂತದೇ ಒಂದು ಕ್ರಾಂತಿಕಾರಿ ಕಾರ್ಯ ನಮ್ಮ ಭಾಗದಲ್ಲಿ ಯಾರಾದರೂ ಮಾಡಿದ್ರೆ ಅದು ಅಬ್ದುಲ್ ನಜೀರ್ ಸಾಬ್, ರಾಮಕೃಷ್ಣ ಹೆಗಡೆ ಅವರ ಮತ್ತು ಅಬ್ದುಲ್ ನಜೀರ್ ಸಾಬ್ರ ಚಿಂತನೆಯಿಂದ ಟೂ ಟೈರ್ ಸಿಸ್ಟಮ್ ಪಂಡಲ್ ಪಂಚಾಯತ್ ಮತ್ತು ಜಿಲ್ಲಾ ಪರಿಷತ್ ಬಹಳ ಅರ್ಥಪೂರ್ಣವಾಗಿ ಕಾರ್ಯವನ್ನ ನಡೆದನ್ನ ನಾವೆಲ್ಲ ಗಮನಿಸ್ತೀವಿ. ಇದರ ನಂತರ ಇಡೀ ದೇಶದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಒಂದು ಹೊಸ ಅಡಿಪಾಯ ಯಾರಾದ್ರೂ ಹಾಕಿದ್ರೆ ಅದು ದಿವಂಗತ ರಾಜೀವ್ ಗಾಂಧಿ ಅವರು. ಹತ್ತೊಂಬತ್ತು ಎಪ್ಪತ್ಮೂರು ಎಪ್ಪತ್ನಾಲ್ಕರ ಚಿಂತನೆ ಇಟ್ಟುಕೊಂಡು ಮ್ಯಾಂಡೇಟರಿ ಭಾರತ ದೇಶದ ಏನು ಫೆಡರಲ್ ವ್ಯವಸ್ಥೆಯಲ್ಲಿ ಎಲ್ಲ ಸ್ಟೇಟ್ಸ್ ಅದಾವ, ಎಲ್ಲ ರಾಜ್ಯಗಳಿಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕಡ್ಡಾಯವಾಗಿ ಮಾಡ್ಬೇಕಂತಕ್ಕಂಥ ಚಿಂತನೆ ಇಟ್ಟುಕೊಂಡು ರಾಜೀವ್ ಗಾಂಧಿ ಅವರು ಇಡೀ ದೇಶದಲ್ಲಿ ಒಂದು ಕ್ರಾಂತಿಕಾರಿ ಮಾಡೋದನ್ನ ನಾವೆಲ್ಲ ನೆನಪಿಸಬೇಕಾಗ್ತದೆ. ಸೊ ಅಂತ ಒಂದು ಅಡಿಪಾಯ ಇರ್ತಕ್ಕಂಥ ಕರ್ನಾಟಕದಲ್ಲಿ ಸ್ಥಳೀಯ ಸಂಸ್ಥೆಗಳಿಗೆ ನಾವೆಲ್ಲ ವಿಧಾನ ಪರಿಷತ್ತನ್ನ ಚಿಂತಕರ ಚೌಡಿ ಅಂತ ಕರಿತಿದೀವಿ. ಇದು ತನ್ನದೇ ಆದಂತ ಒಂದು ಘನತೆ, ಗಾಂಭೀರ್ಯದ ಇತಿಹಾಸ ಇದೆ. ಇಲ್ಲಿ ಅನೇಕ ಸ್ಥಳೀಯ ಸಂಸ್ಥೆಗಳ ಪ್ರತಿನಿಧಿಯಾಗಿ ಸಾಹಿತ್ಯಿಕ, ಕ್ರೀಡೆಯ ಅನೇಕ ರಂಗಗಳಿಂದ ಆ ಸ್ಥಳೀಯ ಸಂಸ್ಥೆಗಳಿಗೆ ಪ್ರತಿನಿಧಿಸ್ತಕ್ಕಂಥವ್ರು ಅವರ ವಿಶೇಷವಾದಂತಹ ಆ ವರ್ಗದ ಪರವಾಗಿ ಚಿಂತನೆ ಮಾಡ್ತಕ್ಕಂಥ ಪ್ರಯತ್ನ ಆ ವಿಧಾನ ಪರಿಷತ್ ಸದಸ್ಯರುಗಳ ಮೊದಲನೇ ಕರ್ತವ್ಯ ಮತ್ತು ಆದ್ಯ ಕರ್ತವ್ಯ. ಸೊ ಅಂತಹ ಒಂದು ಕಾರ್ಯ ಇವತ್ತು ವಿಧಾನ ಪರಿಷತ್ನ ಸ್ಥಳೀಯ ಸಂಸ್ಥೆಗಳೇನು ಪ್ರತಿನಿಧಿಯಾಗಿದ್ದಾರೆ, ಅದು ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಈ ಮೂರು ಸಂಸ್ಥೆಗಳ ಪ್ರತಿನಿಧಿಗಳ ಅವರ ಆ ವಿಶೇಷವಾದ ಚಿಂತನೆಗೆ ವಿಧಾನ ಪರಿಷತ್ನಲ್ಲಿ ಸರ್ಕಾರದ ಗಮನ ಸೆಳೆಯಬೇಕಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ಈ ಅವಿಭಾಜ್ಯ ಜಿಲ್ಲೆಯ ಬಾಗಲಕೋಟ್ ಮತ್ತು ಬಿಜಾಪುರ ಜಿಲ್ಲೆಗೆ ವಿಧಾನ ಪರಿಷತ್ನ ಸ್ಥಾನ ಏನಿದೆ, ಎರಡು ಈ ಎರಡು ಸ್ಥಾನಗಳಲ್ಲಿ ಒಂದು ಸ್ಥಾನ ಇವತ್ತು ಸುನೀಲ್ ಗೌಡ ಪಾಟೀಲರು ಬಹಳ ಅರ್ಥಪೂರ್ಣವಾಗಿ, ನಾನು ಸುಮ್ಮನೆ ಗಮನಿಸಿದೆ ಅವರ ಮಾತುಗಳನ್ನ. ಕೇರಳ ರಾಜ್ಯದ ಸ್ಥಳೀಯ ಸಂಸ್ಥೆಗಳಿಗೆ ಇರ್ತಕ್ಕಂಥ ಅನೇಕ ಸವಲತ್ತುಗಳು ನಮ್ಮ ಪ್ರತಿನಿಧಿಗಳಿಗೆ ಸಲ್ಲಲಿ ಅಂತ ಹೇಳಿ ಅವರ ವಿಶೇಷವಾದಂತಹ ಕಳಕಳಿ, ಹಾಗೆಯೇ ಸರ್ಕಾರದ ಒತ್ತಡ ಪತ್ರ ವ್ಯವಹಾರವನ್ನು ಗಮನಿಸಿದೆ ನಾನು. ನಾನು ಪೇಪರ್ದಾಗ ನೋಡ್ತಿರ್ತೇನೆ. ಆ ವಂದೇ ಭಾರತ್ ರೈಲ್ ಬಗ್ಗೆ ಇವರ ಕಳಕಳಿ. ಸೊ ಒಬ್ಬ ವಿಧಾನ ಪರಿಷತ್ನ ಸದಸ್ಯರು ಕ್ರಿಯಾಶೀಲರಾಗಿ ತಮ್ಮ ಯಾವ ವರ್ಗದಿಂದ ನಾವು ಆಯ್ಕೆ ಆಗಿರ್ತೀವಿ ಆ ಪ್ರತಿನಿಧಿಗಳನ್ನ ಅವರ ಭಾವನೆಗಳಿಗೆ ಸ್ಪಂದಿಸ್ತಕ್ಕಂಥ ಕಾರ್ಯ ಅವರು ಮಾಡ್ತಾ ಇದ್ದಾರೆ. ನಾನು ನಿಜಕ್ಕೂ ನಾವು ಅವರಿಗೆ ವಿಧಾನ ಪರಿಷತ್ನ ಸದಸ್ಯರು ಮಾಡೋದಕ್ಕೆ ಅರ್ಥಪೂರ್ಣವಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ನಾನು ಎಂ ಬಿ ಪಾಟೀಲ್ ಇವರಿಗೆ ಮಾರ್ವಾಡಿ ಅಂತ ಕರಿತಿದ್ದೆ. ಅದು ಮಗನ ಕರೆಕ್ಟ್ ಅನಿಸ್ತಾನೆ. ಬಸ್ಸಿನ ರೇಟ್ ಎಷ್ಟಾಗ್ತದ, ಟೋಲ್ ರೇಟ್ ಅಂತ ಏನಾಗ್ತದೆ, ಯಾರ ಖರ್ಚು ಎಷ್ಟು ಬರ್ತದ, ಮೊಬೈಲ್ ಕರೆನ್ಸಿ ಏನಾಗ್ತದ ಅಂತ ಹೇಳಿ ಕರೆಕ್ಟ್ ಅನಿಸ್ತದೆ. ಪ್ರತಿನಿಧಿಗಳ ಈ ಕೆಳಮಟ್ಟದ ಕೆಲವು ಪ್ರಾಮಾಣಿಕರದಾರ, ಪ್ರಾಮಾಣಿಕರಿಲ್ಲ ಅಂತ ಬರಂಗಿಲ್ಲ. ನಾನೇ ಒಬ್ಬರು ನಾಲ್ಕು ಗ್ರಾಮ ಪಂಚಾಯತ್ ಒಳಗೆ ಎಸ್ ಆರ್ ಪಾಟೀಲ್ ಎಲೆಕ್ಷನ್ ಹೋಗಿದ್ದೆ. ಜಟಪಣ ಸಿಂಧೂರ್ ಇಲ್ಲ, ಸಿಂಧೂರ್ ಅಂತ ಹೇಳಿ ನಾಯಕ ರೊಕ್ಕ ತಗೊಂಡು ಓಟ್ ಹಾಕ್ತಾರೆ. ನನ್ನ ಜವಾಬ್ದಾರಿ ಅದು, ಪ್ರಾಮಾಣಿಕವಾಗಿ ನಮ್ಮ ಮತ ಹಾಕ್ಬೇಕಂತೇಳಿ ಬಹಳ ಕಳಕಳಿಯಿಂದ ಮತದಾನ ಮಾಡಿರ್ತಕ್ಕಂಥ ಆ ಸಿಂಧೂರ್ ಅವರು ನನ್ನ ಇವತ್ತು ನೆನಪಿಸ್ಕೋತೀನಿ. ಅವರು ಸಿದ್ದೇಶ್ವರ ಮಹಾಸ್ವಾಮಿಗಳ ಸಮಕ್ಷಮದಲ್ಲಿ ಪ್ರಾಮಾಣಿಕತೆ ಎಲ್ಲಿರ್ತದ ಅಲ್ಲಿ ಗೌರವ ತಾನಾಗಿ ನಿಮ್ಮ ಜೊತೆಗೆ ಬರ್ತಾರೆ. ಸೊ ಅದಕ್ಕಾಗಿ ಈ ಪ್ರತಿನಿಧಿಗಳ ಬಗ್ಗೆ ನಿಮ್ಮ ವಿಶೇಷವಾದಂತಹ ಕಳಕಳಿಯನ್ನ ನಾನು ಗಮನಿಸಿದ್ದೀನಿ. ಮತ್ತು ವಿಧಾನ ಪರಿಷತ್ ಸದಸ್ಯರಿಗೆ ಅನುದಾನ ಎರಡು ಕೋಟಿ ಇರ್ತದೆ ತಿಳ್ಕೊಂಡಿದ್ದೆ ನಾನು. ನಂಗೆ ಇನ್ನ ಹೇಳಿದ್ರು ನಮ್ಗೆ ಒಟ್ಟೆ ಅನುದಾನ ಕೊಟ್ಟಿಲ್ಲ, ಎರಡು ವರ್ಷ ಆಯ್ತದೆ. ಕರ್ನಾಟಕ ಸರ್ಕಾರಕ್ಕೆ ಇಲ್ಲಿ ಮಾಧ್ಯಮದವರು ಇದ್ರೆ ಏನಾರ ಅಂದೆ ಅಂದ್ರೆ ನಾಳೆ ಮುಂಜಾನೆ ಸ್ಟೇಟ್ನಾಗ ಹೈಲೈಟ್ ಆಗ್ತದೆ. ಮೊನ್ನೆ ನಾವು ಬೇಗಪ್ಪ ಒಂದ್ ಎರಡು ಮಾತು ಹೇಳಿದ್ರೆ ನ್ಯಾಷನಲ್ ಮೀಡಿಯಾದಾಗ ಹುಡುಗರು ಅದು ಸತ್ಯಗಳನ್ನ ಮಾತಾಡ್ಲಿಕ್ಕೂ ನಮ್ಮ ಆತ್ಮಸಾಕ್ಷಿಯನ್ನು ವಂಚನೆ ಮಾಡ್ಕೊಂಡು ರಾಜಕಾರಣ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಎರಡನ್ನೂ ಸಹಿತ ಸರಿದೂಗಿಸಬೇಕಾಗ್ತದೆ ಸರ್ಕಾರಗಳು. ಅಭಿವೃದ್ಧಿಗಳನ್ನ, ಹಿಂದೆ ನಡೆದು ಬಂದಂತ ಅನುದಾನಗಳನ್ನ ಯಾವ್ಯಾವ ಇದಕ್ಕೆ ಮೀಸಲಿಡಬೇಕು ಅವು ಇಡಬೇಕಾಗ್ತದೆ ಸರ್ಕಾರಗಳು. ಸೊ ಆ ಪ್ರಯತ್ನ ಸರ್ಕಾರ ಮಾಡ್ಲಿ. ಒಬ್ಬ ಅತ್ಯಂತ ಸಮರ್ಥ ಮುಖ್ಯಮಂತ್ರಿ ಇವತ್ತು ಕರ್ನಾಟಕದಲ್ಲಿದ್ದಾರೆ. ಸಿದ್ದರಾಮಯ್ಯ ಅಂತ ಒಬ್ಬ ಅನುಭವಿ, ಈ ರಾಜ್ಯ ಕಂಡ ಒಬ್ಬ ಅಪರೂಪದ ಮುಖ್ಯಮಂತ್ರಿ. ಅನೇಕ ಸಮಸ್ಯೆಗಳಿಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನಿರ್ವಹಣೆ ಮಾಡ್ತಕ್ಕಂಥ ಅನುಭವ ಅವರಿಗಿದೆ. ಹದಿನಾಲ್ಕು ಹದಿನೈದು ಬಜೆಟ್ಗಳನ್ನ ನಿರ್ವಹಣೆ ಮಾಡಿದ್ದಾರೆ. ನಾಳೆ ಮತ್ತೆ ಮುಂದಿನ ವರ್ಷ ಬಜೆಟ್ ಬರ್ತಾ ಇದೆ. ಯಾವ ವರ್ಗಗಳಲ್ಲಿ ಈ ವರ್ಷ ನಮಗೆ ಸರಿದೂಗಿಸಲಾಗಿಲ್ಲ ಆ ಎಲ್ಲವನ್ನ ಆದ್ಯತೆ ಮೇರೆಗೆ ಅವುಗಳನ್ನು ಒದಗಿಸ್ತಕ್ಕಂಥ ಪ್ರಯತ್ನ ಅವರಿಂದಾಗ್ಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ನಮ್ಮ ಭಾಗದಲ್ಲಿ ನಾನು ಕಂಡಿರ್ತಕ್ಕಂಥ ಗ್ರಾಮ ಪಂಚಾಯತಿಗಳಿಗೆ ಆ ವಿಶೇಷವಾದಂತಹ ಅನುದಾನಗಳ ಕೊರತೆ ಇದೆ. ಕೇಂದ್ರ ಸರ್ಕಾರದ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರನ್ನ ನೆನಪಿಸಬೇಕಾಗಿತ್ತು. ನಾವೆಲ್ಲ ಕೋಟ್ಯಾಂತರ ರೂಪಾಯಿ ಬರ್ತಿದ್ದೀವಿ ನರೇಗಾ. ಆದ್ರೆ ಇವತ್ತು ಅದಕ್ಕೆ ಅನೇಕ ಗೈಡ್ಲೈನ್ಸ್, ನಾರ್ಮ್ಸ್ ಫಿಟ್ಟಿಂಗ್ನ ಕೂಡಲಾರ್ದೆ ಬಹಳ ಜನರಿಗೆ ತೊಂದರೆ ಆಗಿದೆ. ಒಟ್ಟಾರೆ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸ್ಥಳೀಯ ಸಂಸ್ಥೆಗಳಿಗೆ ಆರ್ಥಿಕ ಶಕ್ತಿ ತುಂಬಲಾಕ್ರೆ ಮಾತ್ರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಸ್ಥಳೀಯ ಗ್ರಾಮ ಪಂಚಾಯತಿಗಳಿಗೆ ಮೊದಲಿನ ಅನುದಾನ ಇವತ್ತಿನ ಅನುದಾನ ನೋಡಿದ್ರೆ ಬಹಳ ದೊಡ್ಡ ಪ್ರಮಾಣದ ಬರ್ತಾ ಇದೆ ನಮಗೆ. ನಾವೆಲ್ಲ ಪಂಚಾಯತ್ ರಾಜ್ಯ ಸಂಬಂಧ ಒಂದು ಅಧ್ಯಯನ ಮಾಡ್ಲಿಕ್ಕೆ ಹೋಗಿದ್ದೀವಿ ನಾನು ಪಶ್ಚಿಮ ಬಂಗಾಳ, ನಾನು ರಮೇಶ್ ಕುಮಾರ್ ಅವರು ಕೂಡಿ. ನಾಲ್ಕನೇ ಗ್ರಾಮ ಪಂಚಾಯತಿ ಬೀದಿ ದೀಪ ಕೊಟ್ಟಿರ್ತಕ್ಕಂಥ ಅನುದಾನದಿಂದ ಇವತ್ತು ಕೋಟ್ಯಾಂತರ ರೂಪಾಯಿ ನಿಮ್ಗೆ ಅನುದಾನ ಬರ್ಲಾಗ್ತದೆ. ಅದನ್ನ ನಾವು ಗಮನದಾಗಿಟ್ಕೊಂಡು ಕೆಲಸಗಳನ್ನ ಮಾಡಬೇಕಾಗ್ತದೆ. ತಾವೆಲ್ಲ ಸ್ಥಳೀಯ ಸಂಸ್ಥೆಯವರ ಕೆಲಸವನ್ನು ಮಾಡಲಿ, ನಿಮ್ಮ ಬೇಡಿಕೆಗಳಿಗೆ ವಿಧಾನ ಪರಿಷತ್ನ ಸದಸ್ಯರು ಸ್ಪಂದಿಸಲಿ, ನಾವು ಈ ಸರ್ಕಾರದ ಭಾಗವಾಗಿ ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನಾನು ಹೆಚ್ಚಿಗೆ ಮಾತನಾಡಿದ್ರೆ ಸಭೆಯ ಮೂಲ ಉದ್ದೇಶ ಸುನೀಲ್ ಗೌಡ ಪಾಟೀಲ್ ಅವರದ್ದು ಅಹವಾಲುಗಳನ್ನ ನಾನು ಕೇಳಿದೆ, ಇದು ಯಾಕೆ ಆಡಳಿತಾತ್ಮಕ ಅಹವಾಲು ಅಂತ ಹೇಳಿದ್ರೆ ಅನುದಾನ ಕೇಳಿಬಿಡ್ತಾರೆ. ಇನ್ನೊಂದು ಏನಂದ್ರೆ ವಿಧಾನ ಪರಿಷತ್ ಸದಸ್ಯರಾಗ್ಲಿ, ಎಂ ಎಲ್ ಎಸ್ ಆಗ್ಲಿ, ಯಾರೇ ಬಂದ್ರೆ ಅನುದಾನ ಕೊಡ್ತೀವಿ ಅಂತಲೂ ಒಂದು ಅಪೇಕ್ಷೆ ಇರ್ತದೆ, ಅದು ಸಹಜ. ಅದೇ ನಿಮ್ಮ ಮನೆ ಕೇಳಾಗಿಲ್ಲ, ಜನರಿಗಾಗಿ, ನಿಮ್ ಗ್ರಾಮಕ್ಕಾಗಿ, ನಿಮ್ ಭಾಗಕ್ಕಾಗಿ ಕೇಳ್ತೀರಿ, ಅದು ವಾಸ್ತವಿಕತೆ ಇದೆ. ಆದ್ರೆ ಸರ್ಕಾರದಲ್ಲಿ ಅನುದಾನದ ಕೊರತೆ ಇರುವುದನ್ನು ಸಹಿತ ನೀವೆಲ್ಲ ಗಮನಿಸ್ತೀರಿ, ನಿಮ್ಗೆಲ್ಲ ಅನುಭವ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಬೇರೆ ಆಡಳಿತಾತ್ಮಕ ವಿಚಾರಗಳು ಇಲ್ಲಿ ಚರ್ಚೆಗಳು ಯಾವ ರೀತಿ ಆಗ್ಬೇಕು ಅಂದ್ರೆ, ತಾಲೂಕು ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಯಾವ ರೀತಿ ಸರಿಯಾಗಿ ಮಾಡ್ಲಕ್ಕೆ ತರೋದಿಲ್ಲ, ತಾಲೂಕು ಪಂಚಾಯಿತಿಯ ಎಲ್ಲ ಆಡಳಿತ ವರ್ಗದವರು ನಿಮ್ಮ ಯೋಜನೆಗಳಿಗೆ ನಿಮ್ಮ ತಲುಪಿಸಲು ಎಲ್ಲಾದರೂ ತೊಂದರೆಗಳನ್ನು ಮಾಡ್ತಾ ಇದ್ದಾರೋ ಇಲ್ಲೋ, ಜಿಲ್ಲಾ ಪಂಚಾಯಿತಿಯವರು ತಮ್ಮ ಕ್ರಿಯಾಶೀಲತೆಯಿಂದ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಹಿಡಿದು ಡಿ ಎಸ್ ಆಗಲಿ, ಚೀಫ್ ಪ್ಲಾನಿಂಗ್ ಆಫೀಸರ್ ಆಗಲಿ, ಅವರೆಲ್ಲರೂ ನಿಮ್ ಸಲುವಾಗಿ ನಿರ್ವಹಣೆ ಮಾಡ್ಲಾಗ್ತಾರೋ ಇಲ್ಲೋ. ಇದಕ್ಕೆ ಮಿಗಿಲಾಗಿ ಪಂಚಾಯತ್ ರಾಜ್ ವ್ಯವಸ್ಥೆ ಇವತ್ತು ಖರ್ಗೆ ಅವರ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಯುವ ಉತ್ಸಾಹಿ ಗ್ರಾಮ ಪಂಚಾಯತ್ ಗ್ರಾಮೀಣ ಅಭಿವೃದ್ಧಿ ಮಂತ್ರಿಗಳಾಗಿದ್ದಾರೆ. ನಾನು ಕಂಡಿರ್ತಕ್ಕಂಥ ಒಂಬತ್ತು ಡಿಪಾರ್ಟ್ಮೆಂಟ್ದಾಗೆ ಅತಿ ಹೆಚ್ಚು ದೊಡ್ಡ ಡಿಪಾರ್ಟ್ಮೆಂಟ್ ಅಂದ್ರೆ ಒಂದು ಎಜುಕೇಶನ್, ಒಂದು ಆರ್ ಡಿ ಪಿ ಆರ್. ಈ ಆರ್ ಡಿ ಪಿ ಆರ್ ಒಂಬತ್ತು ಮಂದಿ ಕಮಿಷನರ್ ಮತ್ತು ಡೈರೆಕ್ಟರ್ಸ್ ಇರ್ತಾರೆ. ಆ ಎಲ್ಲ ಇಲಾಖೆಗಳನ್ನ ನಿರ್ವಹಣೆ ಮಾಡ್ತಕ್ಕಂಥ ಒಬ್ಬ ಅನುಭವ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ. ಸೊ ಅವರ ವಿಶೇಷವಾದಂತ ಈ ಈ ಇಲಾಖೆಯ ಅನುದಾನ ಅವರಿಗೇನು ಒದಗಿಸಿದ್ದಾರೆ ಅದನ್ನು ಸಹಿತ ಅಷ್ಟು ಆಗಿಲ್ಲ. ಇವತ್ತು ಗ್ರಾಮೀಣ ಭಾಗದ ರಸ್ತೆಗಳನ್ನ, ಇವತ್ತು ನಮ್ಮ ಭೂಮಿಗಳ ಮೂಲಕ ರಸ್ತೆಗಳನ್ನ ಅಭಿವೃದ್ಧಿ ಮಾಡ್ಬೇಕಾದ್ರೆ ಬಹಳ ತೊಂದರೆ ಇದೆ. ಇವತ್ತು ಬರೇ ಸಮುದಾಯ ಭವನಕ್ಕಾಗಲಿ ಬೇರೆ ಬೇರೆ ಅನುದಾನ ಕೇಳೋದ್ರ ಜೊತೆಗೆ ಇವು ಸಹಿತ ಬಹಳ ನ್ಯೂನತೆ ಅದಾವ. ಸೊ ಸರ್ಕಾರ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಸಾವಿರಾರು ಕೋಟಿ ರೂಪಾಯಿ ಯೋಜನೆಯನ್ನ ಗ್ರಾಮೀಣ ಭಾಗದ ರಸ್ತೆಗಳನ್ನ ಅಭಿವೃದ್ಧಿಪಡಿಸಲಿಕ್ಕೆ ಈ ವರ್ಷ ಇಟ್ಕೋತಾ ಇದ್ದಾರೆ. ಅದು ನಮ್ಮ ಇಡೀ ರಾಜ್ಯದ ಗ್ರಾಮೀಣ ವಲಯದ ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ, ಒಟ್ಟಾರೆ ಪಂಚಾಯತ್ ರಾಜ್ ಸಂಸ್ಥೆಗಳ ಇವುಗಳ ಸಶಕ್ತೀಕರಣ ಬಹಳ ಇಂಪಾರ್ಟೆಂಟ್ ಅದ. ಸರ್ಕಾರಗಳು ಮ್ಯಾಂಡೇಟರಿ ಆಗಿರ್ಬೇಕು. ಇವತ್ತು ನಮ್ಮ ಮುಂದೆ ಕರೋನಾದಿಂದ ಚುನಾವಣೆ ಮಾಡೋದಾಗ್ಲಿಲ್ಲ, ಮೀಸಲಾತಿಯಿಂದ ಮಾಡೋದಾಗ್ಲಿಲ್ಲ. ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಮೂರುವರೆ ವರ್ಷ ಆಯ್ತು, ಅವ್ರಿಗೆ ನಾವು ಅಧಿಕಾರದಿಂದ ವಂಚಿತರಾಗಿದ್ದೀವಿ. ಸೊ ಅವು ಸಹಿತ ಸರ್ಕಾರಗಳು ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಇರ್ಬೋದು ರಿಸರ್ವೇಶನ್ ಪ್ರಾಬ್ಲಮ್ಸ್, ಕೋರ್ಟ್ ಇಂಟರ್ಫರೆನ್ಸ್ ಇರೋದ್ರಿಂದ, ಬಟ್ ನಮ್ಮ ವಕೀಲರ ಮುಖಾಂತರ ಆ ವ್ಯಾಜ್ಯಗಳನ್ನ ಪರಿಹರಿಸಿಕೊಂಡು ಚುನಾವಣೆಗಳನ್ನ ಮಾಡಬೇಕಾದದ್ದು ಮ್ಯಾಂಡೇಟರಿ ಆಗಿ ಏನಿದೆ ಅದನ್ನ ಮಾಡ್ಲಿ ಅಂತ ಹೇಳಿ ಸರ್ಕಾರಗಳು ಮಾಡ್ಲಿ ಅಂತ ಹೇಳಿ ನಾನು ಆಶಿಸಿ, ಈ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರ ಜೊತೆಗೆ ಬೆರಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಆಡಳಿತ ವರ್ಗದವರಿಗೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ಇಂಡಿ ಮತಕ್ಷೇತ್ರದ ಜನಪ್ರಿಯ ಶಾಸಕ ಮತ್ತು ಸನ್ಮಾನಿಸಿ ಯಶವಂತ ವಿ ಪಾಟೀಲ್ ಸಾಹೇಬ್ಗೆ. ಈಗ ನಮ್ಮ ಚುನಾಯಿತ ಪ್ರತಿನಿಧಿಗಳು ತಮ್ಮ ಅಹವಾಲುಗಳನ್ನ ಲಿಖಿತವಾಗಿ ದಯವಿಟ್ಟು ತಾವೆಲ್ಲ.